Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ವಿಷಯ ಬಂದ್ಬಿಟ್ಟು ಚಳಿಗಾಲದಲ್ಲಿ ಎಲ್ರಿಗೂ ಮುಖ ಉಡ್ಕೊಂಡಿರೋ ಥರ, ಹಾಗೆ ಅಲ್ಲಲ್ಲಿ ಪ್ಯಾಚಸ್ಸು, ಹಾಗೇನೇನೆ ಡಾರ್ಕ್ ಸ್ಪಾಟ್ಸು ಎಲ್ಲನೂ ಇರುತ್ತೆ. ಸೊ ಹಾಗೇನೇ ನಿಮ್ಮ ಮುಖ ಆಯಿಲಿ ಫೇಸ್ ಆಗಿದ್ರೆ, ಹಾಗೆ ನಿಮ್ಮ ಚರ್ಮ ಬಂದ್ಬಿಟ್ಟು ಒಣಗ್ತಾ ಇದ್ರೆ, ಈ ಥರ ಎಲ್ಲ ಅನ್ಸಿದ್ರೆ ನಾನು ಹೇಳೋ ಈ ಒಂದು ಮಾಸ್ಕನ್ನು ರೆಡಿ ಮಾಡಿ ಮನೆಯಲ್ಲಿ ಅಪ್ಲೈ ಮಾಡಿ ನೋಡಿ, ಒಂದು ಫಿಫ್ಟೀನ್ ಡೇಸಲ್ಲೇ ನಿಮಗೆ ರಿಸಲ್ಟ್ ಕಾಣಿಸುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇದಾಗಿ ನಾನು ಹೇಳ್ದಂಗೆ ಚಳಿಗಾಲ ಅಂತಲ್ಲ, ಬೇಸಿಗೆಗಾಲ ಅಂತಲ್ಲ, ಯಾವ ಕಾಲದಲ್ಲಾದ್ರೂ ನಮ್ಮ ಸ್ಕಿನ್ನು ರಫ್ ಆಗಬಾರ್ದು, ಹಾಗೆ ತೇವಾಂಶ ಕಳ್ಕೋಬಾರ್ದು, ಸ್ಮೂತಿನೆಸ್ ಅನ್ನೋದು ಇರಬೇಕು. ಸೊ ಹಾಗೆ ನಮ್ಮ ಚರ್ಮನ ಹೇಗೆ ನೋಡ್ಕೊಳ್ಳೋದು, ಒಂದು ಮಾಸ್ಕ್ ಇದೆ. ಸೊ ಆ ಮಾಸ್ಕನ್ನ ನೀವು ಟ್ರೈ ಮಾಡಿ ನೋಡಿ, ಒಂದು ಫಿಫ್ಟೀನ್ ಡೇಸ್ವರೆಗೂ ತುಂಬಾನೇ ಉಪಯೋಗ ಆಗುತ್ತೆ. ಹಾಗೆ ಮುಖದಲ್ಲಿ ನರ್ಗುಂಜ್ಕೊಳ್ಳೋದು, ಅಲ್ಲಲ್ಲಿ ಡಾರ್ಕ್ ಸ್ಪಾಟ್ಸು ಎಲ್ಲ ಇರುತ್ತಲ್ವ, ಸೊ ಕಲೆಗಳಿರುತ್ತಲ್ಲ, ಅದೆಲ್ಲನೂ ಹೋಗೋ ಅಂತ ಒಂದು ರೆಮಿಡಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇ ರೆಮಿಡಿ ಬಂದ್ಬಿಟ್ಟು ಏನಪ್ಪ ಅಂತ ಅಂದರೆ, ಬಾಳೆಹಣ್ಣಿನಿಂದ ಮಾಸ್ಕನ್ನು ರೆಡಿ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು. ಹಾಗಿದ್ರೆ ಬಾಳೆಹಣ್ಣಿನ ಮಾಸ್ಕನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ನೋಡೋಣ ಈ ಒಂದು ವಿಡಿಯೋದಲ್ಲಿ. ಫಸ್ಟು ನಿಮ್ಮ ಸ್ಕಿನ್ನು ಯಾವ ಟೈಪು, ಆಯಿಲಿ ಫೇಸ್ ಆದರೂ ಆಗಿರ್ಬೋದು, ಹಾಗೆ ಡ್ರೈ ಸ್ಕಿನ್ ಆದರೂ ಆಗಿರ್ಬೋದು, ಆಯಿಲಿ ಸ್ಕಿನ್ ಆದರೂ ಆಗಿರ್ಬೋದು, ಡ್ರೈ ಸ್ಕಿನ್ ಆದರೂ ಆಗಿರ್ಬೋದು. ಫಸ್ಟು ನೀವು ಒಂದು ಬಾಳೆಹಣ್ಣನ್ನು ತಗೋಬೇಕು. ಏಲಕ್ಕಿ ಬಾಳೆಹಣ್ಣು ಬೇಡ, ಮಾಮೂಲಿ ಬಾಳೆಹಣ್ಣು ಬರುತ್ತಲ್ಲ, ರಸ ಬಾಳೆಹಣ್ಣು ಅಥವಾ ಚುಕ್ಕಿ ಬಾಳೆಹಣ್ಣು, ಈ ಥರ ಬಾಳೆಹಣ್ಣನ್ನ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀವೇನು ಮಾಡಬೇಕು, ಹಾಲಿನಲ್ಲಿ ಕೆನೆ ಬರುತ್ತಲ್ಲ, ಸೊ ಆ ಕೆನೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಒಂದು ಬೌಲಿಗೆ ಒಂದು ಬಾಳೆಹಣ್ಣನ್ನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದ್ಮೇಲೆ ಬಂದ್ಬಿಟ್ಟು ಹಾಲಿನ ಕೆನೆಯನ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಸೈಡಲ್ಲಿಟ್ಟು ನಿಮ್ಮ ಫೇಸನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದ್ಮೇಲೆ ಈ ಮಿಕ್ಸ್ ಮಾಡಿರ್ತೀರಲ್ಲ ನೀವು ಬಾಳೆಹಣ್ಣು ಮತ್ತು ಹಾಲಿನ ಕೆನೆ, ನೋಡಿ ಎರಡೇ ಇಂಗ್ರೀಡಿಯೆಂಟು. ಈ ಎರಡು ಇಂಗ್ರೀಡಿಯೆಂಟಿಂದ ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೋಬೋದು ಅಂತಾನೆ ಹೇಳ್ಬೋದು. ಈ ಎರಡು ಇಂಗ್ರೀಡಿಯೆಂಟ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿರ್ತೀರಲ್ಲ, ಸೊ ಅದನ್ನು ಫೇಸಿಗೆ ಅಪ್ಲೈ ಮಾಡ್ಕೋಬೇಕು. ಫಸ್ಟು ಸ್ಕಿನ್ನನ್ನು ನೀಟಾಗೆ ಫೇಸ್ ವಾಶ್ ಆದರೂ ಆಗಿರ್ಬೋದು, ಸೋಪಲ್ಲಾದರೂ ಆಗಿರ್ಬೋದು, ನೀಟಾಗೆ ತೊಳ್ಕೊಂಡು, ಅಥವಾ ಬರೀ ತಣ್ಣೀರಿನಿಂದ ಮುಖ ತೊಳ್ಕೊಂಡ್ರು ಪರವಾಗಿಲ್ಲ, ತೊಳ್ಕೊಂಡ್ಬಿಟ್ಟು ಅದಾದಮೇಲೆ ಈ ಮಾಸ್ಕನ್ನು ಹಾಕಿ ಅರ್ಧ ಗಂಟೆ ಆ ಮಾಸ್ಕು ಈ ಸ್ಕಿನ್ನಲ್ಲಿ ಅಪ್ಲೈ ಆಗಿರಬೇಕು. ಅರ್ಧ ಗಂಟೆ ಹಾಗೆ ಬಿಡಿ. ಅರ್ಧ ಗಂಟೆ ಆದಮೇಲೆ ನೀವು ತಣ್ಣೀರಿನಿಂದ ಮುಖವನ್ನು ತೊಳಿಬೇಕು.
ಸೊ ಈ ಪೇಸ್ಟನ್ನ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ ಅರ್ಧ ಗಂಟೆ ಆದಮೇಲೆ ತಣ್ಣೀರಿನಿಂದ ಮುಖ ತೊಳಿರಿ. ಮುಖ ತೊಳೆದಾದ್ಮೇಲೆ ನಿಮ್ಮ ಫೇಸು ಸ್ವಲ್ಪ ಗ್ಲೋನೆಸ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಹಾಗೆ ಬಂದ್ಬಿಟ್ಟು ನಿಮ್ಮ ಸ್ಕಿನ್ ತುಂಬಾನೇ ಸಾಫ್ಟ್ ಅಂಡ್ ಹೆಲ್ದಿ ಅನ್ಸುತ್ತೆ. ಈ ರೆಮಿಡಿಯನ್ನ ನೀವು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ ವಾರಕ್ಕೆ ಎರಡರಿಂದ ಮೂರ್ ಸಲ ಒಂದು ಹದಿನೈದರಿಂದ ಒಂದ್ ತಿಂಗಳವರೆಗೂ ಟ್ರೈ ಮಾಡಿ ನೋಡಿ. ನಿಮ್ಗೆ ಅವಾಗ ತುಂಬಾ ಚೇಂಜಸ್ ಕಾಣಿಸುತ್ತೆ ನಿಮ್ಮ ಸ್ಕಿನ್ ಅಲ್ಲಿ. ಇದಾದ್ಮೇಲೆ ಇನ್ನ ಒಂದು ಬಾಳೆಹಣ್ಣಿನ ಮಾಸ್ಕ್ ಅನ್ನ ನಾನು ಹೇಳ್ತಾ ಇದ್ದೀನಿ, ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇದ್ರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಟ್ರೈ ಮಾಡಿದ್ರೆ ಸಾಕು. ಫಸ್ಟ್ ಒಂದು ಬೌಲಿಗೆ ಒಂದು ಅರ್ಧ ಬಾಳೆಹಣ್ಣನ್ನ ತಗೊಳ್ಳಿ. ಅದಕ್ಕೆ ಆಲಿವ್ ಆಯಿಲ್ ಅಂತ ಬರುತ್ತೆ. ನೀವು ಯಾವುದೇ ಮೆಡಿಕಲ್ ಶಾಪ್ ಆದ್ರೂ ಆಗಿರ್ಬೋದು, ಗದ್ದಿಗೆ ಅಂಗಡಿಯಲ್ಲಾದ್ರೂ ಹೋಗಿ ಕೇಳಿದ್ರೆ ಆಲಿವ್ ಆಯಿಲ್ ಅಂತ ಕೇಳಿದ್ರೆ ಒಂದು ಚಿಕ್ಕ ಬಾಟಲ್ ಏನು ಸಿಗುತ್ತೆ, ತಗೊಬಂದು ಇಟ್ಕೊಳ್ಳಿ. ಸೊ ಅದನ್ನ ಮತ್ತೆ ಅರ್ಧ ಬಾಳೆಹಣ್ಣನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಮೀನ್ಸ್ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಬಂದ್ಬಿಟ್ಟು ಏನಪ್ಪ ಪ್ರಯೋಜನ ಇದರಿಂದ ನಾನು ಹೇಳ್ತಾ ಇರೋ ರೆಮಿಡಿ ಅಂತ ಅಂದ್ರೆ, ಚಳಿಗಾಲದಲ್ಲಿ ನಿಮ್ಮ ಚರ್ಮ ಒಣಗಾಗಿ ಒಣಗೋ ತರ ಹಾಗೆ ಒಂಥರ ಸುಕ್ಕು ತರ ಆಗ್ಬಿಟ್ಟಿರುತ್ತೆ. ಸೊ ಡ್ರೈನೆಸ್ ಜಾಸ್ತಿ ಆಗಿರುತ್ತೆ. ಅದನ್ನ ಸ್ಮೂತ್ನೆಸ್ ಮಾಡೋದಕ್ಕೆ ಹಾಗೆ ತೇವಾಂಶನ ಕಾಪಾಡೋದಕ್ಕೆ ಈ ರೆಮಿಡಿ ತುಂಬಾನೇ ಯೂಸ್ ಆಗುತ್ತೆ. ಸೊ ಪೇಸ್ಟ್ ಮಾಡಿರ್ತೀರಲ್ಲ, ಅದನ್ನು ಅಷ್ಟೇನೆ ಫಸ್ಟ್ ಫೇಸನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನು ನೀವು ಕೈಗಾದ್ರೂ ಹಾಕೋಬಹುದು, ಮುಖಕ್ಕಾದ್ರೂ ಹಾಕೋಬಹುದು. ಸೊ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಚೆನ್ನಾಗಿ ವಾಶ್ ಮಾಡಾದ್ಮೇಲೆ ಈ ಪೇಸ್ಟನ್ನ ಅಪ್ಲೈ ಮಾಡಬೇಕು. ಸೊ ಈ ಪೇಸ್ಟನ್ನ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ತಣ್ಣೀರಿನಿಂದ ನಿಮ್ಮ ಸ್ಕಿನ್ನನ್ನು ವಾಶ್ ಮಾಡ್ಕೋಬೋದು. ನೀವು ಕೈಗೆ, ಕತ್ತಿಗೆ ಹಾಗೆ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಿಮಗೆ ತುಂಬಾನೇ ಇಷ್ಟ ಆಗುವಂಥ ರೆಮಿಡಿ, ಹೋಮ್ ರೆಮಿಡಿ. ಹಾಗೆ ಇದನ್ನು ಟ್ರೈ ಮಾಡ್ತಿದ್ದಂಗೆ ನಿಮಗೆ ಅನಿಸುತ್ತೆ ಫೇಸಲ್ಲಿ ಒಂದು ಗ್ಲೋ ಬಂದಿದೆ, ಹಾಗೆ ತುಂಬ ಚೆನ್ನಾಗಿ ಅನಿಸಿದೆ ಅಂತ. ಇದನ್ನು ಕೂಡ ವಾರಕ್ಕೆ ಒಂದ್ಸಲನ ಎರಡು ಸಲನ ಟ್ರೈ ಮಾಡಿ. ನಾನು ಹೇಳಿರೋ ಎರಡು ರೆಮಿಡಿಯಲ್ಲಿ ಯಾವ್ದಾದ್ರು ಒಂದು ಟ್ರೈ ಮಾಡಿದ್ರೆ ಸಾಕು. ಇದರಿಂದ ತುಂಬ ಪೋಷಕಾಂಶಗಳು ನಮ್ಮ ಸ್ಕಿನ್ನಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮಗೆ ಇದೇ ರೀತಿ ಇನ್ನಷ್ಟು ವಿಡಿಯೋಸು ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching.